ಎಲ್ಲರಿಗೂ ನಮಸ್ತೆ, ನಾನು ನಿಮ್ಮ ಲಿಖಿತಾ ಭಂಡಾರಿ. ಇವತ್ತು ನಮ್ಮ ಪುಟಾಣಿ ಪ್ರಪಂಚ ಕಾರ್ಯಕ್ರಮದಲ್ಲಿದ್ದಾರೆ ರಿತ್ವನ್ ಶಿವನಗರ. ಬನ್ನಿ ಅವರನ್ನು ಮಾತನಾಡಿಸೋಣ. ಹಾಯ್ ರಿತ್ವನ್, ಹೇಗಿದ್ದೀರಿ?
ಹಾಯ್, ಹುಷಾರಿದ್ದೇನೆ.
ನಿಮ್ಮ ಅಪ್ಪನ ಹೆಸರೇನು?
ಜಯಪ್ರಕಾಶ್.
ಅಮ್ಮನ ಹೆಸರು?
ಜಯಶ್ರೀ.
ನೀವು ಮನೆಯಲ್ಲಿ ಯಾರೆಲ್ಲ ಇದ್ದೀರಿ?
ಅಪ್ಪ, ಅಮ್ಮ, ಅಜ್ಜ, ಅಜ್ಜಿ, ಅಣ್ಣ, ನಾನು.
ಮತ್ತೆ ನೀವು ಶಾಲೆಗೆ ಹೋಗ್ತೀರಾ? ಎಷ್ಟನೇ ಕ್ಲಾಸ್?
ಎರಡನೇ.
ಶಾಲೆ ಟೀಚರ್ ಹೆಸರೇನು?
ಮಂಗ.
ಶಾಲೆಯ ಹೆಸರೇನು ನಿಮಗೆ?
ಹಾರಡಿ.
ಹಾಗಾಗಿ English medium, Kannada medium?
English.
English. ಮತ್ತೆ ನೀವು ಮನೆಯಲ್ಲಿ ಏನೆಲ್ಲ ಮಾಡ್ತೀರಿ?
ಆಟ ಆಡ್ತೀವಿ.
ಏನೆಲ್ಲ ಆಟ ಆಡ್ತೀರಿ ನೀವು ಮನೆಯಲ್ಲಿ?
ಕಣ್ಣ ಮುಚ್ಚೆ, ಫುಟ್ಬಾಲ್,
ಹಾಂ ಹಾಂ,
ಅಷ್ಟೇ.
ಅಷ್ಟೇವಾ?
ಹಾಂ,
ರಜೆಲಿ ಎಲ್ಲಿಗೆಲ್ಲ ಹೋಗಿದ್ರಿ ನೀವು?
ಅಜ್ಜಿ ಮನೆಗೆ.
ಅಜ್ಜಿ ಮನೆಯಲ್ಲಿ ಯಾರೆಲ್ಲ ಇದ್ದಾರೆ?
ನಾನು, ಅತ್ತೆ, ದೊಡ್ಡಮ್ಮ, ಅಕ್ಕ.
ಹ್ಮ್ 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 ಅಕ್ಕ.
ಹಾಂ,
ಮನೇಲಿ ಅಜ್ಜಿ ಮನೇಲಿ ಏನೆಲ್ಲ ಮಾಡಿದ್ರಿ ನೀವು?
ಆಟ ಆಡ್ತೀವಿ.
ಎಂತೆಲ್ಲ ಆಟ ಆಡಿದ್ರಿ ಅಜ್ಜಿ ಮನೆಯಲ್ಲಿ?
ಕಣ್ಣ ಮುಚ್ಚೆ,
ಹ್ಮ್
ಫುಟ್ಬಾಲ್,
ಹಾಂ, ಮತ್ತೆ ಅಷ್ಟೇವಾ?
ಅಷ್ಟೇ. ಹಾಂ,
ನಿಮಗೆ ಯಾವ ಚಾಕ್ಲೇಟ್ ಇಷ್ಟ?
ಮೆಲೋಡಿ.
ಮೆಲೋಡಿ.
ಹಾಂ,
ಮತ್ತೆ ನೀವು ತಿಂಡಿಯಲ್ಲಿ ಯಾವ್ದು ಇಷ್ಟ ನಿಮಗೆ?
ಚಪಾತಿ.
ಚಪಾತಿ. ನೀವು ಟಿವಿ ನೋಡ್ತೀರಾ?
ಹ್ಞೂ.
ಚಿಂಟು ನೋಡ್ತೀರಾ ಅದರಲ್ಲಿ?
ಹಾಂ,
ಯಾವ ಚಿಂಟು ನಿಮ್ಗೆ ಇಷ್ಟ?
ಮೋಟ್ಲು ಬಟ್ಲು.
ಅದರಲ್ಲಿ ಅವ್ರು ಏನು ಮಾಡ್ತಾರೆ?
ಅವರು ಫೈಟಿಂಗ್ ಮಾಡ್ತಾರೆ.
ಮೋಟು ಮೋಟು ಏನು ಮಾಡ್ತಾರೆ ಅದರಲ್ಲಿ?
ಮೋಟು ಸಮೋಸ ತಿಂತಾರೆ.
ಮತ್ತೆ
ಮತ್ತಷ್ಟೇ.
ಅಷ್ಟೇವಾ?
ಹಾಂ, ಪಟ್ಲು ಹೆಲ್ಪ್ ಅಂತ.
ಪಟ್ಲು ಹೆಲ್ಪ್ ಮಾಡ್ತಾರಾ?
ಹಾಂ,
ಮತ್ತೆ ಬೇರೆ ಎಂತ ಮಾಡ್ತಾರೆ ಅವರು?
ಅವರು ಮತ್ತೆ ಅಷ್ಟೇ.
ಅಷ್ಟೇ ಮಾಡೋದಾ?
ಹಾಂ,
ಬೇರೆ ಯಾವ ಕಾರ್ಟೂನ್ ನಿಮ್ಗೆ ಇಷ್ಟ?
ಬೇರೆ ಅಷ್ಟೇ.
ಅಷ್ಟೇವಾ?
ಹಾಂ ಹಾಂ
ನೀವು ರೈಮ್ಸ್ ಹೇಳ್ತೀರಾ? ಒಂದು ರೈಮ್ಸ್ ಹೇಳಿ ಹಾಗಾದ್ರೆ.
ಹಾಂ.
ಹೇಳಿ.
Five little monkeys jumping on a tree. One fell down and one missed me. Ah, ah, ah. Four little monkeys jumping on a tree. One fell down and one missed me. Ah, ah, ah. Three little monkeys jumping on a tree. One fell down and one missed me. Ah, ah, ah. Two little monkeys jumping on a tree. One fell down and one missed me. Ah, ah, ah. One little monkey jumping on a tree. One fell down and one missed me. Ah, ah, ah.
ಚೆನ್ನಾಗಿ ಹೇಳಿದ್ರಿ ಆಯ್ತಾ?
Ah.
ಈಗ ಇವರಿಗೊಂದು ಚಿಕ್ಕ ಪುಟ್ಟ ಸ್ಮರಣಿಕೆಯನ್ನು ನೀಡಿ ಗೌರವಿಸುವ. ಇಟ್ಕೊಳ್ಳಿ.
ಇದನ್ನ ನವೀನಾಂಜಲಿ ಪುತ್ತೂರು ಇವರು ಸ್ಪಾನ್ಸರ್ ಮಾಡಿರ್ತಾರೆ. ಇನ್ನು ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಮಕ್ಕಳ ಜೊತೆ ನಿಮ್ಮನ್ನ ಭೇಟಿಯಾಗಲಿಕ್ಕೆ ಬರ್ತೇನೆ. ಧನ್ಯವಾದಗಳು.